ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ವಸುದೇವ ಸುತಂ ದೇವಂ ಕಂಸಚಾಣೂರಮರ್ದನಂ ದೇವಕಿ ಪರಮಾನಂದಂ ಕೃಷ್ಣಂ ವಂದೇ ಜಗದ್ಗುರುಂ. ಶ್ರೋತೃಗಳಿಗೆ ಶ್ರೀಮದ್ಭಾಗವತದ ಏಕಾದಶ ಸ್ಕಂದದಲ್ಲಿ ಭಕ್ತಿಯೋಗದ ಮಹಿಮೆ, ಧ್ಯಾನ ವಿಧಿಯ ವರ್ಣನೆ ಎಂಬ ಹದಿನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಉದ್ಧವನು ಹೇಳುತ್ತಾನೆ, ವದಂತಿ ಕೃಷ್ಣ ಶ್ರೇಯಾಂಸಿ ಬಹೂನಿ ಬ್ರಹ್ಮವಾದಿನಃ ತೇಷಾಂ ವಿಕಲ್ಪ ಪ್ರಾಧಾನ್ಯ ಮುತಾಹೋ ಏಕಮುಖ್ಯತ ಭವತೋದಾರ್ಹತ ಭವತೋದಾರ್ಹೃತ ಸ್ವಾಮಿನ್ ಭಕ್ತಿಯೋಗೋ ನಪೇಕ್ಷಿತಃ ನಿರಸ್ಯ ಸರ್ವತಃ ಸಂಗಂ ಏನ ತ್ವಯ್ಯ ವಿಷಯನ್ಮನಃ. ಕೃಷ್ಣ, ಮಹಾತ್ಮರಾದ ಬ್ರಹ್ಮವಾದಿಗಳು ಆತ್ಮಕಲ್ಯಾಣಕ್ಕಾಗಿ ಹಲವಾರು ಸಾಧನಗಳನ್ನು ಹೇಳಿರುತ್ತಾರೆ. ಒಂದೊಂದು ಮತದವರು ಆತ್ಮ ಕಲ್ಯಾಣಕ್ಕೆ ತಮ್ಮ ಮತವೇ ಶ್ರೇಷ್ಠವಾದುದೆಂದು ಪ್ರತಿಪಾದಿಸುತ್ತಾರೆ. ಹಾಗಾದರೆ ಎಲ್ಲ ಮತ ಸಿದ್ಧಾಂತಗಳು ಶ್ರೇಷ್ಠವಾದವುಗಳೇ ಆಗಿವೆಯೇ? ಅವುಗಳಲ್ಲಿ ಯಾವುದಾದರೂ ಒಂದು ಮಾರ್ಗವು ಮುಖ್ಯವಾದ ಮತ್ತು ಶ್ರೇಷ್ಠವಾದ ಮಾರ್ಗವೆಂದು ಹೇಳಿಸಿಕೊಳ್ಳುತ್ತದೆಯೇ? ನೀನಂತೂ ಅಡಿಗಡಿಗೂ ಸಮಸ್ತವಾದ ಸಂಘವನ್ನು ಪರಿತ್ಯಜಿಸಿ ನಿನ್ನಲ್ಲಿಯೇ ಮನಸ್ಸನ್ನು ನೆಲೆಗೊಳಿಸುವ ಭಕ್ತಿಯೋಗವೇ ಸರ್ವಶ್ರೇಷ್ಠವಾದುದೆಂದು, ಇದಕ್ಕೆ ಯಾವುದರ ಅಪೇಕ್ಷೆಯೂ ಇಲ್ಲವೆಂದು, ಇದು ಸ್ವತಂತ್ರವಾದ ಸಾಧನವೆಂದು ಹೇಳುತ್ತಿರುವೆ. ನನ್ನ ಈ ಸಂಶಯವನ್ನು ನಿವಾರಿಸು. ಭಗವಂತನು ಹೇಳುತ್ತಾನೆ, ಪ್ರಿಯ ಸಖನೆ ಉದ್ಧವ, ಕಾಲಾನಂತರದಲ್ಲಿ ಪ್ರಳಯವು ಒದಗಿ ಬಂದಾಗ ವೇದವೆಂಬ ಹೆಸರಿನ ವಾಣಿಯು ಮರೆಯಾಗಿ ಹೋಯಿತು. ಪುನಃ ಸೃಷ್ಟಿಯ ಪ್ರಾರಂಭದಲ್ಲಿ ನನ್ನ ಸಂಕಲ್ಪದಿಂದಲೇ ಅದೇ ವೇದವಾಣಿಯನ್ನು ಬ್ರಹ್ಮನಿಗೆ ಉಪದೇಶಿಸಿದನು. ಆ ವೇದವಾಣಿಯಲ್ಲಿ ನನ್ನ ಭಾಗವತ ಧರ್ಮದ ವಿವರಣೆಯಿದೆ. ಬ್ರಹ್ಮನು ಈ ಭಾಗವತ ಧರ್ಮವನ್ನೇ ತನ್ನ ಮಗನಾದ ಸ್ವಯಂಭುವ ಮನುವಿಗೆ ಉಪದೇಶಿಸಿದನು. ಮನುವಿನಿಂದ ಭೃಗು, ಅಂಗೀರಸ, ಮರೀಚಿ, ಪುಲಹ, ಅತ್ರಿ, ಪುಲಸ್ತ್ಯ ಮತ್ತು ಕ್ರತು ಎಂಬ ಸಪ್ತರ್ಷಿಗಳು ಈ ಭಾಗವತ ಧರ್ಮದ ಉಪದೇಶವನ್ನು ಪಡೆದುಕೊಂಡರು. ಅನಂತರ ಈ ಬ್ರಹ್ಮರ್ಷಿಗಳ ಸಂತಾನವಾದ ದೇವತೆಗಳು, ದಾನವರು, ಗುಹ್ಯಕರು, ಮನುಷ್ಯರು, ಸಿದ್ಧರು, ಗಂಧರ್ವ ವಿದ್ಯಾಧರರು, ಚಾರಣರು, ಕಿಂದೇವರು, ಕಿನ್ನರರು, ನಾಗ ರಾಕ್ಷಸ ಕಿಂಪುರುಷರು ತಮ್ಮ ಪೂರ್ವಜರಾದ ಭೃಗುವೆ ಮೊದಲಾದ ಬ್ರಹ್ಮರ್ಷಿಗಳಿಂದಲೇ ಈ ವೇದವಾಣಿಯ ಉಪದೇಶವನ್ನು ಪಡೆದರು. ದೇವತೆಗಳೇ ಮುಂತಾದವರ ವಾಸನಾ ರೂಪವಾದ ಪ್ರಕೃತಿಗಳು ಸತ್ವ ರಜಸ್ತಮೋ ಗುಣಗಳಿಂದ ಹುಟ್ಟಿದವುಗಳಾದ ಕಾರಣ ನಾನಾ ವಿಧಗಳಾಗಿರುವವು. ಆದುದರಿಂದ ಅವರೆಲ್ಲರೂ ತಮ್ಮ ತಮ್ಮ ಸ್ವಭಾವಕ್ಕೆ ಅನುಸಾರವಾಗಿ ವೇದವಾಣಿಗೆ ಭಿನ್ನ ಭಿನ್ನವಾದ ಅರ್ಥಗಳನ್ನು ಮಾಡಿದರು. ಪ್ರಾಣಿಗಳ ಬುದ್ಧಿಗಳು ಅವುಗಳ ಸ್ವಭಾವಕ್ಕೆ ಅನುಸಾರವಾಗಿ ಭಿನ್ನ ಭಿನ್ನವಾಗಿರುವಂತೆ ವೇದ ವ್ಯಾಖ್ಯಾನಗಳು ಹಲವು ಬಗೆಯಾಗಿ ಮಾಡಲ್ಪಟ್ಟವು. ಹೀಗೆ ಸ್ವಭಾವ ಭೇದದಿಂದ ಮತ್ತು ಪರಂಪರಾಗತವಾಗಿ ಬಂದ ಉಪದೇಶದ ಭೇದದಿಂದ ಮನುಷ್ಯರ ಬುದ್ಧಿಯಲ್ಲಿ ಭಿನ್ನತೆಯುಂಟಾಗುತ್ತದೆ.
ಮತ್ತೆ ಕೆಲವರು ಯಾವುದನ್ನು ವಿಚಾರಿಸ ಹೋಗದೆ ವೇದ ವಿರುದ್ಧವಾದ ಪಾಖಂಡ ಮತಾವಲಂಬಿಗಳಾಗಿರುತ್ತಾರೆ. ಭಿನ್ನ ಭಿನ್ನವಾದ ಈ ವಾಸನೆಗಳಿಗೆ ಮೂಲ ಕಾರಣವಾದ ನನ್ನ ಮಾಯೆಯಿಂದ ವಿಮೋಹಿತರಾದ ಪುರುಷರು ತಮ್ಮ ಕರ್ಮಾನುಗುಣವಾಗಿ ಮನಸ್ಸಿಗೆ ತೋರಿದಂತೆ ಶ್ರೇಯಸ್ಸಿಗೆ ಸಾಧನವನ್ನು ನಾನಾ ಪ್ರಕಾರವಾಗಿ ಹೇಳುತ್ತಾರೆ. ಧರ್ಮಮೇಕೆ ಯಶಶ್ಚಾಂತೆ ಕಾಮಂ ಸತ್ಯಂ ದಮಂ ಶಮಂ ಅನ್ಯೇ ವದಂತಿ ಸ್ವಾರ್ಥಂ ವಾ ಐಶ್ವರ್ಯಂ ತ್ಯಾಗ ಭೋಜನಂ. ಪೂರ್ವ ಮೀಮಾಂಸಕರು ಯಾಗ, ದಾನ, ಇಷ್ಟಾಪೂರ್ತವೇ ಮೊದಲಾದ ಧರ್ಮ ಕಾರ್ಯಗಳನ್ನು ಶ್ರೇಯಸ್ಕರವೆನ್ನುತ್ತಾರೆ. ಅಲಂಕಾರ ಶಾಸ್ತ್ರಜ್ಞರು ಕೀರ್ತಿಯನ್ನು ಗಳಿಸುವುದು ಶ್ರೇಯಸ್ಸಿಗೆ ಸಾಧನವೆನ್ನುತ್ತಾರೆ. ವಾತ್ಸ್ಯಾಯನಾದಿ ಮುನಿಗಳು ಕಾಮವನ್ನೇ ಶ್ರೇಯಸ್ಸಿಗೆ ಸಾಧನವೆನ್ನುತ್ತಾರೆ. ಯೋಗಿಗಳು ಸತ್ಯನಿಷ್ಠೆ, ಅಂತರಿಂದ್ರಿಯ ನಿಗ್ರಹ, ಬಹಿರಿಂದ್ರಿಯ ನಿಗ್ರಹ ಇವುಗಳನ್ನೇ ಶ್ರೇಯಸ್ಸಿಗೆ ಸಾಧನಗಳೆಂದು ಹೇಳುತ್ತಾರೆ. ನೀತಿ ಶಾಸ್ತ್ರಜ್ಞರು ಸಾಮವೇ ಮೊದಲಾದ ಚತುರುಪಾಯಗಳೇ ಶ್ರೇಯಸ್ಸಿಗೆ ಸಾಧನವೆಂದು ತಿಳಿದು ಐಶ್ವರ್ಯವನ್ನೇ ಪುರುಷಾರ್ಥವೆಂದು ತಿಳಿಯುತ್ತಾರೆ. ತ್ಯಾಗಿಗಳು ತ್ಯಾಗವನ್ನೇ ಶ್ರೇಯಸ್ಸಿಗೆ ಸಾಧನವೆಂದು, ಸ್ವಾರ್ಥಿಗಳಾದ ಲೋಕಾಯತಿಕರು ಭೋಗವನ್ನೇ ಶ್ರೇಯಸ್ಸಿಗೆ ಸಾಧನವೆಂದು, ಕೆಲವರು ವೈಭವದ ಷಡ್ರಸೋಪೇತವಾದ ಭೋಜನವೇ ಶ್ರೇಯಸ್ಸಿಗೆ ಸಾಧನವೆಂದು ಹೇಳುತ್ತಾರೆ. ಕಿಂಚಿದ್ಯಜ್ಞ ತಪೋದಾನಂ ವೃತಾನಿ ನಿಯಮಾನ್ಯಮಾನ್ ಅದ್ಯಂತ ಆದ್ಯಂತವಂತ ಏವೈಷಾಂ ಲೋಕ ಕರ್ಮ ವಿನಿರ್ ಕರ್ಮರ್ ವಿನಿಮೃತ ವಿನಿರ್ಮಿತಾಃ ದುಃಖೋ ದರ್ಕಾಸ್ತ ದುಃಖೋ ದುಃಖೋ ದರ್ಕಾಸ್ತಮೋನಿಷ್ಠ ಕ್ಷುದ್ರಾನಂದ ಕ್ಷುದ್ರಾನಂದ ಶುಪಾಚಾರ್ಪಿತಾಃ. ಕರ್ಮಯೋಗಿಗಳಾದವರು ಯಜ್ಞ, ತಪಸ್ಸು, ದಾನ, ವ್ರತ, ಯಮ, ನಿಯಮ ಇತ್ಯಾದಿಗಳ ಅನುಷ್ಠಾನವನ್ನೇ ಶ್ರೇಯಸ್ಸಿಗೆ ಸಾಧನವೆನ್ನುತ್ತಾರೆ. ಆದರೆ ಉದ್ಧವ, ಇವೆಲ್ಲವೂ ಕರ್ಮಗಳಾಗಿವೆ. ಇವುಗಳಿಗೆ ಫಲಸ್ವರೂಪವಾದ ಯಾವ ಲೋಕಗಳು ಲಭಿಸುವವೋ ಅವೆಲ್ಲವೂ ಹುಟ್ಟಿ ವಿನಾಶವಾಗತಕ್ಕವುಗಳಾಗಿವೆ, ಶಾಶ್ವತವಾದವುಗಳಲ್ಲ. ಕರ್ಮ ಫಲವು ಮುಗಿದ ನಂತರ ದುಃಖವನ್ನೇ ಕೊಡತಕ್ಕವುಗಳು, ಮೋಹದಲ್ಲಿ ಕೊನೆಗಾಣತಕ್ಕವುಗಳು. ಅಲ್ಪರಾದ ಆನಂದದಿಂದ ಯುಕ್ತವಾಗಿ ಅಲ್ಪವಾದ ಆನಂದದಿಂದ ಯುಕ್ತವಾಗಿ ದುಃಖದಿಂದ ಕೂಡಿರತಕ್ಕವುಗಳು ಆಗಿವೆ. ಮಯ್ಯರ್ಪಿತಾತ್ಮನ ಸಭ್ಯಕ್ ನಿರಪೇಕ್ಷಸ್ಯ ಸರ್ವತಃ ಮಯಾತ್ಮನ ಸುಖಂ ಯತ್ತತ್ ಕುತಃ ಕುತಃ ಸ್ಯಾದ್ವಿಷಯಾತ್ಮನಾಂ. ಸಭ್ಯನೇ, ಯಾವ ಕಡೆಯಿಂದಲೂ ಯಾವುದರ ಅಪೇಕ್ಷೆಯೂ ಇಲ್ಲದೆ ಇರುವ ನನ್ನ ಭಕ್ತನು ನನ್ನಲ್ಲಿಯೇ ತನ್ನ ಮನಸ್ಸನ್ನು ಅರ್ಪಿಸಿ ಆತ್ಮಸ್ವರೂಪನಾದ ನನ್ನಿಂದ ಯಾವ ಆತ್ಮಾನಂದವನ್ನು ಪಡೆಯುವನೋ ಅಂತಹ ಆನಂದವು ವಿಷಯಾಸಕ್ತ ಚಿತ್ತರಾದ ಪುರುಷರಿಗೆ ಹೇಗೆ ತಾನೇ ಲಭಿಸೀತು?
ಅಕಿಂಚನಸ್ಯ ದಾಂತಸ್ಯ ಶಾಂತಸ್ಯ ಸಮಚೇತಸಃ ಮಯಾ ಸಂತುಷ್ಟ ಮನಸ ಸರ್ವ ಸುಖಮಯಾ ದಿಶಃ. ನನ್ನದೆಂಬುದು ಯಾವುದೂ ಇಲ್ಲದ ಅಕಿಂಚನನು, ಇಂದ್ರಿಯಗಳನ್ನು ಜಯಿಸಿ ಶಾಂತನೂ ಸಮದರ್ಶಿಯೂ ಆಗಿರುವವನು, ನನ್ನ ಧ್ಯಾನದಿಂದಲೇ ಸಂತುಷ್ಟವಾದ ಮನಸ್ಸುಳ್ಳವನು ಆದ ಭಕ್ತನಿಗೆ ಸಮಸ್ತ ದಿಕ್ಕುಗಳು ಆನಂದಮಯವಾಗಿ ಪರಿಣಮಿಸುತ್ತವೆ. ನ ಪಾರಮೇಷ್ಟ್ಯಂ ನ ಮಹೇಂದ್ರದಿಷ್ಣ್ಯಂ ನ ಸಾರ್ವಭೌಮಂ ನ ರಸಾಧಿಪತ್ಯಂ ನ ಯೋಗ ಸಿದ್ಧಿರ ಪುನರ್ಭವಂ ವಾ ಮಯ್ಯರ್ಪಿತಾತ್ಯೇಚ್ಛತಿ ಮದ್ವಿನಾನ್ಯತ್. ನನ್ನಲ್ಲಿಯೇ ತನ್ನ ಪೂರ್ಣವಾದ ಮನಸ್ಸನ್ನು ಸಮರ್ಪಿಸಿಕೊಂಡಿರುವ ನನ್ನ ಭಕ್ತನು ನನ್ನನ್ನು ಬಿಟ್ಟು ಬ್ರಹ್ಮ ಪದವಿಯನ್ನು ಅಪೇಕ್ಷಿಸುವುದಿಲ್ಲ, ದೇವೇಂದ್ರನ ಲೋಕವನ್ನು ಬಯಸುವುದಿಲ್ಲ, ಚಕ್ರವರ್ತಿಯಾಗಲು ಅವನು ಇಚ್ಛಿಸುವುದಿಲ್ಲ, ಯೋಗ ಸಿದ್ಧಿಯನ್ನು ಅಪೇಕ್ಷಿಸುವುದಿಲ್ಲ, ಎಲ್ಲಕ್ಕಿಂತಲೂ ಮಿಗಿಲಾಗಿ ಮೋಕ್ಷವನ್ನು ಅಪೇಕ್ಷಿಸುವುದಿಲ್ಲ. ನನ್ನನ್ನುಳಿದು ಬೇರೇನು ಅವನಿಗೆ ಬೇಕಾಗುವುದಿಲ್ಲ. ನ ತಥಾ ಮೇ ಪ್ರಿಯತಮ ಆತ್ಮಯೋನಿರ್ನ ಶಂಕರಃ ನ ಚ ಸಂಕರ್ಷಣೋ ನ ಶ್ರೀರ್ನೈವಾತ್ಮ ನ ಚ ಯಥಾ ನ ಚ ನೈವಾತ್ಮ ಚ ಯಥಾ ಭವಾನ್. ಉದ್ಧವ, ಹಾಗೆಯೇ ನನಗೂ ಕೂಡ ನನಗೆ ಅತ್ಯಂತ ಪ್ರಿಯರಾದ ಬ್ರಹ್ಮನಾಗಲಿ, ಶಂಕರನಾಗಲಿ, ಬಲರಾಮನಾಗಲಿ, ಲಕ್ಷ್ಮೀದೇವಿಯೇ ಆಗಲಿ, ಎಲ್ಲಕ್ಕಿಂತಲೂ ಮಿಗಿಲಾಗಿ ನನ್ನ ದೇಹವೇ ಆಗಲಿ, ಭಕ್ತನಾದ ನಿನ್ನಷ್ಟು ಪ್ರಿಯತಮರಲ್ಲ. ನಿರಪೇಕ್ಷಂ ಮುನಿಂ ಶಾಂತಂ ನಿರ್ವೈರಂ ಸಮದರ್ಶನಂ ಅನುವ್ರಜಾಮ್ಯಹಂ ನಿತ್ಯಂ ಪೂಯೇಯೇತ್ಯಂಘ್ರಿರೇಣುಭಿಃ. ಪ್ರಾಪಂಚಿಕವಾದ ಯಾವ ಅಪೇಕ್ಷೆಯೂ ಇಲ್ಲದ ಶಾಂತ ಸ್ವಭಾವದವನಾದ, ಯಾರೊಡನೆಯೂ ವೈರ ಭಾವವಿಲ್ಲದ, ಎಲ್ಲರಲ್ಲಿಯೂ ಸಮಭಾವದಿಂದಿರುವ ಮುನಿಯನ್ನು ನಾನು ಅನುಸರಿಸಿ ಹೋಗುತ್ತೇನೆ. ಅವನ ಪಾದಧೂಳಿಗಳಿಂದ ಪವಿತ್ರನಾದೇನೂ ಎಂಬ ಆಶ್ರಯದಿಂದ ಹಾಗೆ ಮಾಡುತ್ತೇನೆ. ನಿಷ್ಕಿಂಚನ ಮೈ ಅನುರಕ್ತ ಮೈ ಅನುರಕ್ತ ಚೇತಸಃ ಶಾಂತ ಮಹಾಂತೋಖಿಲ ಜೀವವತ್ಸಲಾಹ ಕಾಮೈರನಾಲಬ್ಧ ಧಿಯೋ ಜುಷಂತಿ ಯತ್ ತನ್ನೈರಪೇಕ್ಷ್ಯಂ ನ ವಿದುಸ್ಸುಖಂ ಮಮ. ಯಾರು ಸಂಗ್ರಹ ಪರಿಗ್ರಹಗಳನ್ನು ಮಾಡದೆ ಅಕಿಂಚನರಾಗಿರುವರೋ, ಶರೀರವೇ ಮೊದಲಾದವುಗಳಲ್ಲಿಯೂ ಅಹಂಕಾರ ಮಮಕಾರಗಳನ್ನು ಇಟ್ಟುಕೊಂಡಿಲ್ಲವೋ, ನನ್ನಲ್ಲಿಯೇ ಅನುರಕ್ತವಾದ ಮನಸ್ಸುಳ್ಳವರಾಗಿರುವರು, ಶಾಂತರಾಗಿರುವರು, ಸಮಸ್ತ ಜೀವ ಜಂತುಗಳಲ್ಲಿಯೂ ವಾತ್ಸಲ್ಯ ಭಾವದಿಂದಿರುತ್ತಾ ಮಹಾತ್ಮರೆನಿಸಿಕೊಂಡಿರುವರು, ಯಾವುದೇ ವಿಧವಾದ ಕಾಮನೆಗಳು ಯಾರ ಬುದ್ಧಿಯನ್ನು ಮುಟ್ಟಲು ಅಸಮರ್ಥವಾಗಿವೆಯೋ ಅಂತಹ ಭಕ್ತರಿಗೆ ಆಗುವ ನನ್ನ ಪರಮಾನಂದ ಸ್ವರೂಪದ ಅನುಭವವು ಬೇರೆಯವರಿಗೆ ಆಗಲಾರದು. ಬಾಧ್ಯಮಾನೋಪಿ ಮದ್ಭಕ್ತೋ ವಿಷಯೈರಜಿತೇಂದ್ರಿಯ ಪ್ರಾಯಃ ಪ್ರಗಲ್ಭಯ ಭಕ್ತ್ಯಾ ವಿಷಯೈರ್ನಾಭಿಭೂಯತೆ.
ನನ್ನ ಭಕ್ತನು ಜಿತೇಂದ್ರಿಯನಾಗಿರದೆ ವಿಷಯಗಳಿಂದ ಬಾಧಿಸಲ್ಪಡುತ್ತಾ ವಿಷಯ ಸುಖಗಳನ್ನು ಬಿಡಲಾರದವನಾಗಿದ್ದರೂ ಅವನಿಗೆ ನನ್ನಲ್ಲಿರುವ ಪ್ರಕೃಷ್ಟವಾದ ಭಕ್ತಿ ಭಾವದಿಂದಾಗಿ ವಿಷಯಗಳಿಂದ ಪರಾಜಿತನಾಗುವುದಿಲ್ಲ. ವಿಷಯ ದುಃಖಗಳನ್ನು ಅನುಭವಿಸುತ್ತಿದ್ದರೂ ಅದರಿಂದ ಅವನು ವಿಮೋಹಿತನಾಗುವುದಿಲ್ಲ. ಯಥಾಗ್ನಿ ಸಮೃದ್ಧ ಸಮೃದ್ಧಾರ್ಚಿ ಕರೋತ್ಯೇಧಾಂಸಿ ಭಸ್ಮಸಾತ್ ತಥಾ ಮದ್ವಿಷಯ ಭಕ್ತಿರುದ್ಧವೈನಾಂಸಿ ಕೃತ್ಸ್ನ ಕೃತ್ಸ್ನಶಃ. ಚೆನ್ನಾಗಿ ಪ್ರಜ್ವಲಿಸುತ್ತಿರುವ ಅಗ್ನಿಯು ಯಾವ ರೀತಿಯಲ್ಲಿ ಸೌದೆಯ ರಾಶಿಯನ್ನೇ ಸುಟ್ಟು ಭಸ್ಮ ಮಾಡಿಬಿಡುವುದೋ ಅದೇ ರೀತಿಯಲ್ಲಿ ನನ್ನ ಸಂಬಂಧವಾದ ಭಕ್ತಿಯು ಸಮಸ್ತ ಪಾಪಗಳನ್ನು ಸಮಸ್ತವಾಗಿ ನಿರಸನಗೊಳಿಸುತ್ತದೆ. ನ ಸಾಧಯತಿ ಮಾಯೋಗೋ ನ ಸಾಂಖ್ಯಂ ಧರ್ಮ ಉದ್ಧವ ನ ಸ್ವಾಧ್ಯಾಯಸ್ತಪಸ್ತ್ಯಾಗೋ ಯಥಾ ಭಕ್ತಿರ್ಮಮೋಜ ಯಥಾ ಭಕ್ತಿರ್ಮಮೋರ್ಜಿತ. ವೃದ್ಧಿ ಹೊಂದಿದ ನನ್ನ ಮೇಲಿನ ಭಕ್ತಿಯು ನನ್ನ ಒಲುಮೆಯನ್ನು ಸಾಧಿಸುವಂತೆ ಯೋಗವಾಗಲಿ, ಸಾಂಖ್ಯವಾಗಲಿ, ಧರ್ಮವಾಗಲಿ, ಸ್ವಾಧ್ಯಾಯವಾಗಲಿ, ತಪಸ್ಸಾಗಲಿ, ತ್ಯಾಗವಾಗಲಿ ನನ್ನ ಒಲುಮೆಯನ್ನು ಸಾಧಿಸಲಾರವು. ಭಕ್ತ್ಯಾಹಮೇಕಯ ಗ್ರಾಹ್ಯ ಶ್ರದ್ಧಾ ಶ್ರದ್ಧಯಾತ್ಮ ಪ್ರಿಯಸ್ಸತಾಂ ಭಕ್ತಿ ಪುನಾತಿ ಮನ್ನಿಷ್ಠ ಸ್ವಪಾಕಾನಪಿ ಸಂಭವಾತ್. ಸಜ್ಜನರಿಗೆ ಪ್ರಿಯನು ಮತ್ತು ಅವರ ಆತ್ಮಸ್ವರೂಪನೂ ಆಗಿರುವ ನಾನು ಶ್ರದ್ಧಾಪೂರ್ವಕವಾಗಿ ನನ್ನಲ್ಲಿ ಇರಿಸುವ ಭಕ್ತಿಯೊಂದರಿಂದಲೇ ಭಕ್ತನಿಗೆ ಒಲಿಯುತ್ತೇನೆ. ನನ್ನಲ್ಲಿ ಶ್ರದ್ಧಾಪೂರ್ವಕವಾಗಿ ಇಡಲ್ಪಟ್ಟ ಭಕ್ತಿಯು ಚಂಡಾಲರನ್ನು ಜಾತಿ ದೋಷದಿಂದ ಮುಕ್ತಗೊಳಿಸಿ ಪವಿತ್ರಗೊಳಿಸುತ್ತದೆ. ಧರ್ಮ ಸತ್ಯ ದಯೋಪೇತೋ ವಿದ್ಯಾವಾ ತಪಸಾನ್ವಿತ ಮದ್ಭಕ್ತ್ಯಾಪೇತಮತ್ವಾನ್ನಂ ಮದ್ಭಕ್ತ್ಯಾಪೇತಮಾತ್ಮಾನಂ ನ ಸಮ್ಯಕ್ ಪ್ರಪು ಪ್ರಪುನಾತಿಹಿ. ಸತ್ಯ ಮತ್ತು ದಯೆ ಇವುಗಳಿಂದ ಕೂಡಿದ ಧರ್ಮವಾಗಲಿ, ತಪಸ್ಸಿನಿಂದ ಕೂಡಿದ ವಿದ್ಯೆಯಾಗಲಿ ನನ್ನ ಭಕ್ತಿಯಿಂದ ಕೂಡಿರದ ಜೀವನನ್ನು ಚೆನ್ನಾಗಿ ಪವಿತ್ರಗೊಳಿಸಲಾರವು. ಕಥಂ ವಿನಾ ರೋಮಹರ್ಷಂ ದ್ರವತಾ ಚೇತಸಾ ವಿನಾ ವಿನಾನಂದಾಶ್ರುಕಲಯ ಶುದ್ಧೇ ಶುದ್ಧೇದ್ ಭಕ್ತ್ಯ ವಿನಾಶಯ. ದೇಹದಲ್ಲಿ ರೋಮಾಂಚನವನ್ನು ಉಂಟು ಮಾಡುವ, ಮನಸ್ಸನ್ನು ಕರಗಿಸುವ, ಆನಂದಾಶ್ರುವನ್ನು ಸುರಿಸುವ ಭಕ್ತಿ ಭಾವವು ಅಂತಃಕರಣದಲ್ಲಿ ಇಲ್ಲದೇ ಇದ್ದಾಗ ಅಂತಹ ಅಂತಃಕರಣವು ಹೇಗೆ ತಾನೇ ಶುದ್ಧಿಯಾಗುತ್ತದೆ? ವಾಗ್ಗದ್ ವಾಗ್ಗದ್ಗದಾ ದ್ರವತೆ ಯಸ್ಯ ಚಿತ್ತಂ ರುದ್ ರುದತ್ಯ ಭೀಕ್ಷ್ಣಂ ಹಸತಿ ಕ್ವಚಿಚ್ಚ ವಿಲಜ್ಜ ಉದ್ಘಾಯತೆ ನೃತ್ಯತೆ ಚ ಮದ್ಭಕ್ತಿಯುಕ್ತೋ ಭುವನಂ ಪುನಾತಿ. ಯಾವನ ಮಾತು ಪ್ರೇಮದ ಆವೇಶದಿಂದ ಗದ್ಗದವಾಗುವುದೋ, ಯಾವ ಮನಸ್ಸು ಕರೆಗೆ ನೀರಾಗುವುದೋ, ಯಾವನೋ ನನ್ನನ್ನು ನೆನೆಸಿಕೊಂಡು ಪದೇ ಪದೇ ಅಳುವನೋ, ಕೆಲವೊಮ್ಮೆ ಯಾವನೋ ನನ್ನನ್ನು ಕಂಡು ಸಂತೋಷದಿಂದ ಹಿರಿ ಹಿಗ್ಗುವನೋ, ಯಾವ ನನ್ನ ಪ್ರೇಮಿ ಭಕ್ತನೋ ನಾಚಿಕೆಯನ್ನು ಬದಿಗೊತ್ತಿ ಗಟ್ಟಿಯಾಗಿ ಹಾಡುವನೋ ಕುಣಿದಾಡುವನೋ, ಅಂತಹ ನನ್ನ ಭಕ್ತನು ಜಗತ್ತನ್ನೇ ಪವಿತ್ರಗೊಳಿಸುತ್ತಾನೆ. ಯಥಾಗ್ನಿನಾ ಹೇಮಮಲಂ ಜಹಾತಿದ್ಭಾತಂ ಪುನಂ ಸ್ಮಂ ಪುನಃ ಸ್ವಂ ಭಜತೆ ಚ ರೂಪಂ ಆತ್ಮಾ ಚ ಕರ್ಮಾನುಶಯಂ ವಿಧೂಯ ಮದ್ಭಕ್ತಿಯೋಗೇನ ಭಜತ್ಯಥೋ ಮಾಂ. ಪುಟಕ್ಕೆ ಹಾಕಿದ ಚಿನ್ನವು ಯಾವ ರೀತಿಯಲ್ಲಿ ತನ್ನಲ್ಲಿದ್ದ ದೋಷವನ್ನು ಕಳೆದುಕೊಂಡು ತನ್ನ ಹಿಂದಿನ ಪರಿಶುದ್ಧವಾದ ರೂಪವನ್ನು ಪಡೆದುಕೊಳ್ಳುತ್ತದೆಯೋ, ಅದೇ ರೀತಿಯಲ್ಲಿ ಜೀವನು ಕೂಡ ಭಕ್ತಿಯೋಗದಿಂದ ತನ್ನಲ್ಲಿರುವ ಕರ್ಮ ವಾಸನೆಗಳನ್ನು ಕಳೆದುಕೊಂಡು ಪರಿಶುದ್ಧವಾದ ಅಂತಃಕರಣವನ್ನು ಹೊಂದಿ ನನ್ನನ್ನು ಭಜಿಸುತ್ತಾನೆ. ಯಥಾ ಯಥಾತ್ಮ ಪರಿಮೃಜ್ಯತೆ ಸೌ ಮತ್ಪುಣ್ಯಗಾಥಾ ಶ್ರವಣಾಭಿಧಾನೈಃ ಯಥಾ ತಥಾ ತಥಾ ಪಶ್ಯತಿ ವಸ್ತು ಸೂಕ್ಷ್ಮಂ ಚಕ್ಷುರ್ಯಥೈವಾಂಚನ ಚಕ್ಷುರ್ಯಥೈವಾಂಜನ ಸಂಪ್ರಯುಕ್ತಂ. ಜಗತ್ಪಾವನಗಳಾದ ನನ್ನ ಚರಿತ್ರೆಗಳ ಶ್ರವಣದಿಂದಲೂ ಕೀರ್ತನದಿಂದಲೂ ಜೀವನು ಪರಿಶುದ್ಧನಾದಂತೆಲ್ಲ ಸೂಕ್ಷ್ಮ ವಸ್ತು ಸ್ವರೂಪದ ಆತ್ಮಜ್ಞಾನವನ್ನು ಪಡೆಯುವನು. ಅಂಜನದಿಂದ ಲಿಪ್ತವಾದ ಕಣ್ಣುಗಳು ಹೇಗೆ ಸೂಕ್ಷ್ಮ ವಸ್ತುಗಳನ್ನು ನೋಡಬಲ್ಲವೋ, ಅಂದರೆ ಭೂಮಿಯಲ್ಲಿ ಅಡಗಿರುವ ನಿಧಿಯನ್ನೂ ಕಾಣಬಲ್ಲವೋ, ಅದೇ ರೀತಿಯಲ್ಲಿ ಭಗವಂತನ ಗುಣಗಳ ಶ್ರವಣ ಕೀರ್ತನಗಳಿಂದ ಪರಿಶುದ್ಧನಾದ ಜೀವನು ನ ತನ್ನ ಹೃದಯ ಗುಹೆಯಲ್ಲಿ ಸೂಕ್ಷ್ಮನಾದ ಪರಮಾತ್ಮನನ್ನು ಕಾಣಬಲ್ಲನು. ವಿಷಯಾನ್ಧ್ಯಾಯತಶ್ಚಿತ್ತಂ ವಿಷಯೇಷು ವಿಷಜ್ಜತೆ ಮಾಮನುಸ್ಮರ ತಚ್ಚಿತ್ತಂ ತಶ್ಚಿತ್ತಂ ಮಯ್ಯೇವ ಪ್ರವಿಲೀಯತೆ. ವಿಷಯೋಪಭೋಗಗಳನ್ನೇ ಚಿಂತಿಸುವವನ ಚಿತ್ತವು ವಿಷಯೋಪಭೋಗಗಳಲ್ಲಿಯೇ ಮುಳುಗಿ ಹೋಗುತ್ತದೆ, ಅಥವಾ ಈ ಹಿಂದೆ ಹೇಳಿರುವಂತೆ ಚಿತ್ತವೇ ವಿಷಯವಾಗಿ ಬಿಡುತ್ತದೆ. ಅಂತೆಯೇ ನನ್ನನ್ನೇ ಸತತವಾಗಿ ಧ್ಯಾನ ಮಾಡುವವನ ಮನಸ್ಸು ನನ್ನಲ್ಲಿಯೇ ಲೀನವಾಗಿ ಬಿಡುತ್ತದೆ. ತಸ್ಮಾದಸದಭಿಧ್ಯಾನಂ ತಸ್ಮಾದಸದಭಿಧ್ಯಾನಂ ಯಥಾ ಸ್ವಪ್ನ ಮನೋರಥಂ ಹಿತ್ವಾ ಮಯಿ ಸಮಾಧತ್ಸ್ವ ಹಿತ್ವಾ ಮಯಿ ಸಮಾಧತ್ಸ್ವ ಮನೋಮದ್ಭಾವ ಭಾವಿತಂ. ಆದುದರಿಂದ ಅಸದ್ವಸ್ತುಗಳ ಅಂದರೆ ಇಲ್ಲದ ಪದಾರ್ಥಗಳ ಚಿಂತನವು ಕನಸಿನಲ್ಲಿ ಆಗುವ ಮನೋರಥದಂತೆ ವ್ಯರ್ಥವಾಗುತ್ತದೆ. ಆದುದರಿಂದ ವಿಷಯ ವಸ್ತುಗಳನ್ನು ಚಿಂತಿಸುವುದನ್ನು ಬಿಟ್ಟು ನನ್ನ ಭಕ್ತಿ ಭಾವದಿಂದ ಪರಿಶುದ್ಧವಾದ ನಿನ್ನ ಮನಸ್ಸನ್ನು ನನ್ನಲ್ಲಿಯೇ ನೆಟ್ಟು ಬಿಡು. ಸ್ತ್ರೀಣಾಂ ಸ್ತ್ರೀ ಸಂಗಾನಾಂ ಸಂಗಂ ತ್ಯಕ್ತ್ವಾ ದೂರತ ಆತ್ಮವಾನ್ ಕ್ಷೇಮೇ ವಿವಿಕ್ತ ಆಸೀನ ಚಿಂತೆಯೇನ್ ಮಮ ಚಿಂತೆಯೇನ್ ಮಾಮ ತಂದ್ರಿತಃ.
ಜಿತೇಂದ್ರಿಯನಾದವನು ಸ್ತ್ರೀಯರ ಸಂಘವನ್ನು, ಸ್ತ್ರೀ ಲಂಪಟರ ಸಂಘವನ್ನು ದೂರದಿಂದಲೇ ಪರಿತ್ಯಜಿಸಿ ಅವರು ಅವರು ಹತ್ತಿರಕ್ಕೂ ಸುಳಿಯದಂತೆ ಎಚ್ಚರಿಕೆಯಿಂದಿರುತ್ತಾ ಭಯರಹಿತವೂ ಕ್ಷೇಮಕರವೂ ಮತ್ತು ಏಕಾಂತವೂ ಆಗಿರುವ ಸ್ಥಳದಲ್ಲಿ ಕುಳಿತು ಆಲಸ್ಯವಿಲ್ಲದೆ ಏಕಾಗ್ರಚಿತ್ತನಾಗಿ ನನ್ನನ್ನು ಧ್ಯಾನ ಮಾಡಬೇಕು. ನ ತಥಾಸ್ಯ ಭವೇತ್ ಕ್ಲೇಶೋ ಬಂಧ ಬಂಧಶ್ಚಾನ್ಯ ಪ್ರಸಂಗತಃ ಯೋಷಿತ್ ಸಂಗಾದ್ಯಥಾ ಪುಂಸೋ ಯಥಾ ತತ್ಸಂಗ ಸಂಗತಃ. ಪುರುಷರಿಗೆ ಸ್ತ್ರೀಯರ ಸಹವಾಸದಿಂದಲೂ ಸ್ತ್ರೀ ಲಂಪಟರ ಸಹವಾಸದಿಂದಲೂ ಯಾವ ರೀತಿಯ ಬಂಧನ ಕ್ಲೇಶ ಉಂಟಾಗುವುದೋ ಅಂತಹ ಕ್ಲೇಶವು ಬೇರೆಯವರ ಸಹವಾಸದಿಂದ ಉಂಟಾಗುವುದಿಲ್ಲ. ಆದುದರಿಂದ ಕುತ್ಸಿತ ಸ್ತ್ರೀಯರ ಸಹವಾಸವನ್ನು, ಸ್ತ್ರೀ ಲಂಪಟರ ಸಹವಾಸವನ್ನು ಖಂಡಿತವಾಗಿಯೂ ಮಾಡಬಾರದು. ಉದ್ಧವನು ಹೇಳುತ್ತಾನೆ, ಯಥಾ ತ್ವಾಮರವಿಂದಾಕ್ಷ ಯಾದೃಶಂ ವಾತ್ ಯದಾತ್ಮಕಂ ಧ್ಯಾಯೇನ್ ಮುಮುಕ್ಷುರೇತನ್ಮೇ ಧ್ಯಾನಂ ತ್ವಂ ವಕ್ತುಮರ್ಹಸಿ. ಕಮಲಾಕ್ಷನೇ, ನನ್ನ ಭಕ್ತನು ಧ್ಯಾನ ಮಾಡಬೇಕು ಎಂದು ಹೇಳಿದೆಯಲ್ಲವೇ? ಮೋಕ್ಷಾಪೇಕ್ಷೆಯು ಆ ಧ್ಯಾನವನ್ನು ಯಾವ ರೀತಿಯಲ್ಲಿ ಮಾಡಬೇಕು? ನಿನ್ನ ಯಾವ ರೂಪವನ್ನು ಧ್ಯಾನಿಸಬೇಕು ಮತ್ತು ಯಾವ ಭಾವನೆಯಿಂದ ಮಾಡಬೇಕು? ದಯಮಾಡಿ ಈ ಧ್ಯಾನದ ಪ್ರಕರಣವನ್ನು ನನಗೆ ವಿಶದವಾಗಿ ಹೇಳು. ಭಗವಂತನು ಹೇಳುತ್ತಾನೆ, ಸಮ ಆಸನ ಆಸೀನ ಸಮಕಾಯೋ ಯಥಾ ಸುಖಂ ಹಸ್ತಾವುತ್ಸಂಗ ಆದಾಯ ಸ್ವನಾಸಾಗ್ರ ಸ್ವನಾಸಾಗ್ರ ಕೃತೆ ಕ್ಷಣಃ. ಪ್ರಿಯ ಸಖನೆ, ಅತಿ ಎತ್ತರವೂ ಅಲ್ಲದ ಅತಿ ತಗ್ಗೂ ಅಲ್ಲದ ಸಮವಾದ ಆಸನದಲ್ಲಿ ನೆಟ್ಟಗೆ ಆರಾಮವಾಗಿ ಕುಳಿತುಕೊಳ್ಳಬೇಕು. ಎರಡು ಕೈಗಳನ್ನು ತೊಡೆಗಳ ಮೇಲೆ ಇಟ್ಟುಕೊಳ್ಳಬೇಕು. ಎರಡು ಕಣ್ಣುಗಳ ದೃಷ್ಟಿಯನ್ನು ಕೇಂದ್ರೀಕರಿಸಿ ಮೂಗಿನ ತುದಿಯಲ್ಲಿ ಇರಿಸಬೇಕು. ಪ್ರಾಣಸ್ಯ ಶೋಧಯೇನ್ಮಾರ್ಗಂ ಪೂರ ಪೂರ ಕುಂಭ ಪೂರ ಕುಂಭಕರೇಚಕೈಹಿ ವಿಪರ್ಯಯೇಣಾಪಿ ಶನೈರಭ್ಯಸೇನೇರ್ ಶನೈರಭ್ಯಸೇ ನಿರ್ಜಿತೇಂದ್ರಿಯ. ಜಿತೇಂದ್ರಿಯನಾದವನು ಸುಖಾಸನದಲ್ಲಿ ಕುಳಿತ ಬಳಿಕ ಪೂರಕ ಕುಂಭಕ ರೇಚಕ ಕ್ರಮದಿಂದಾಗಲಿ, ರೇಚಕ ಕುಂಭಕ ಪೂರಕ ಕ್ರಮದಿಂದಾಗಲಿ ಪ್ರಾಣವಾಯುವಿನ ಸಂಚಾರ ಮಾರ್ಗವನ್ನು ಶೋಧಿಸುತ್ತಾ ಸ್ವಲ್ಪ ಸ್ವಲ್ಪವಾಗಿ ಪ್ರಾಣಾಯಾಮವನ್ನು ಅಭ್ಯಾಸ ಮಾಡಬೇಕು. ಹೃದಯ ವಿಚ್ಛಿನ್ನಮೋಂಕಾರಂ ಘಣ ಘಂಟಾನಾದಂ ವಿಸೋರ್ಣವತ್ ಪ್ರಾಣೇನೋದೀರ್ಯ ಪ್ರಾಣೇನೋದೀರ್ಯ ತತ್ರಾಥ ಪುನಃ ಸಂವೇಶಯೇತ್ ಸ್ವರಂ. ಪ್ರಾಣಾಯಾಮದಲ್ಲಿ ಸಗರ್ಭ ಪ್ರಾಣಾಯಾಮ, ಅಗರ್ಭ ಪ್ರಾಣಾಯಾಮ ಎಂಬ ಎರಡು ವಿಧಗಳಿವೆ. ಇಲ್ಲಿ ಶ್ರೇಷ್ಠವಾದ ಸಗರ್ಭ ಪ್ರಾಣಾಯಾಮವನ್ನೇ ಹೇಳಿದೆ. ಮೂಲಾಧಾರ ಚಕ್ರವನ್ನು ಆರಂಭಿಸಿ ತಾವರೆ ದಂಟಿನಲ್ಲಿರುವ ಸೂಕ್ಷ್ಮವಾದ ತಂತುವಿನಂತೆ ವಿಚ್ಛಿತ್ತಿ ಇಲ್ಲದೆ ಕಂಚಿನ ಘಂಟಾನಾದಕ್ಕೆ ಸಮಾನವಾಗಿ ಹೃದಯದಲ್ಲಿ ಕೇಳಿಬರುವ ಓಂಕಾರವನ್ನು ಪ್ರಾಣವಾಯುವಿನಿಂದ ಮೆಲ್ಲ ಮೆಲ್ಲನೆ ಸಹಸ್ರಾರ ಚಕ್ರದ ಮೇಲ್ಭಾಗದಲ್ಲಿರುವ ದ್ವಾದಶಾಂಶ ಚಕ್ರಕ್ಕೆ ಸೇರಿಸಿ ಮಾತ್ರಾತೀತವಾದ ಈ ಓಂಕಾರದಲ್ಲಿ ಪುನಃ ಹದಿನೈದನೆಯ ಸ್ವರದ ರೂಪವಾದ ಬಿಂದುವನ್ನು ಇರಿಸಬೇಕು. ಏವಂ ಪ್ರಣವ ಸಂಯುಕ್ತಂ ಪ್ರಾಣಮೇವ ಸಮಭ್ಯಸೇತ್ ದಶಕೃತ್ವಸ್ತ್ರಿಶವಣಂ ದಶಕೃತ್ವ ದಶಕೃತ್ವಸ್ತ್ರಿಶವಣಂ ಮಾಸಾದವ ಮಾಸಾದರ್ವಾಗ್ಜಿತಾನಲಹ. ಈ ರೀತಿಯಾಗಿ ಯಾವನೋ ಪ್ರಾತಃ ಕಾಲ, ಮಧ್ಯಾಹ್ನ, ಸಾಯಂಕಾಲ ಈ ಮೂರು ಕಾಲಗಳಲ್ಲಿಯೂ ಹತ್ತು ಹತ್ತು ಬಾರಿ ಓಂಕಾರಯುಕ್ತವಾದ ಈ ಪ್ರಾಣಾಯಾಮವನ್ನು ಅಭ್ಯಾಸ ಮಾಡುವನು ಅವನು ಒಂದು ಮಾಸದೊಳಗಾಗಿ ಪ್ರಾಣವಾಯುವನ್ನು ಜಯಿಸುವನು. ಆತನಿಗೆ ಪ್ರಾಣಾಯಾಮದ ಸಿದ್ಧಿಯಾಗುವುದು. ಹೃತ್ಪುಂಡರೀಕಮಂತಸ್ಥ ಮೂರ್ಧ್ವನಾಲ ಮಧೋಮುಖಂ ಧ್ಯಾತ್ವೋರ್ಧ್ವ ಮುಖಮನ್ನಿದ್ರ ಮಷ್ಟಪತ್ರಂ ಸಕರ್ಣಿಕಂ. ಶರೀರ ಮಧ್ಯದಲ್ಲಿ ಬಾಳೆ ಹೂವಿನ ಮೊಗ್ಗಿನಂತೆ ಊರ್ಧ್ವನಾಳದಿಂದ ಕೂಡಿ ಅಧೋಮುಖವಾಗಿರುವ ಹೃದಯ ಕಮಲವನ್ನು ಮೇಲ್ಮುಖವಾಗಿ ಅರಳಿ ಎಂಟು ದಳಗಳುಳ್ಳದ್ದಾಗಿ ಬೀಜಕೋಶದಿಂದ ಯುಕ್ತವಾಗಿದೆ ಎಂದು ಭಾವಿಸಿಕೊಂಡು ಧ್ಯಾನಿಸಬೇಕು. ಕರ್ಣಿಕಾಯಾಂ ನೆಸೇತ್ ಸೂರ್ಯ ಸೋಮಾಗ್ನಿನುತ್ತರೋತ್ತರಂ ವನ್ಹಿ ಮಧ್ಯೆ ಸ್ಮರೇದ್ರೂಪಂ ಮಮೈತ ಧ್ಯಾನ ಮಂಗಲಂ. ಬಳಿಕ ಕಮಲದ ಬೀಜಕೋಶ ರೂಪವಾದ ಹೃದಯ ಪೀಠದಲ್ಲಿ ಸೂರ್ಯಮಂಡಲವನ್ನು, ಅದರ ಮೇಲೆ ಚಂದ್ರಮಂಡಲವನ್ನು, ಅದರ ಮೇಲೆ ಅಗ್ನಿಮಂಡಲವನ್ನು ಭಾವಿಸಿಕೊಂಡು ಧ್ಯಾನ ಮಾಡಬೇಕು. ಅನಂತರ ವನ್ಹಿ ಮಂಡಲದ ಮಧ್ಯದಲ್ಲಿ ಧ್ಯಾನಕ್ಕೆ ಮಂಗಳರೂಪವಾಗಿರುವ ನನ್ನ ಈ ದಿವ್ಯ ರೂಪವನ್ನು ಸ್ಮರಿಸಬೇಕು. ಸಮಂ ಪ್ರಶಾಂತಂ ಸುಮುಖಂ ದೀರ್ಘಚಾರು ಚತುರ್ಭುಜಂ ಸುಚಾರು ಸುಂದರ ಗ್ರೀವಂ ಸುಕಪೋಲಂ ಶುಚಿಸ್ಮಿತಂ ಸಮಾನ ಕರ್ಣ ವಿನ್ಯಸ್ತನ್ ಸ್ಫುರಂ ಸ್ಫುರನ್ ಮಕರ ಕುಂಡಲಂ ಹೇಮಾಂಬರಂ ಘನಶ್ಯಾಮಂ ಶ್ರೀವತ್ಸ ಶ್ರೀನಿಕೇತನಂ ಶಂಖಚಕ್ರ ಗದಾ ಪದ್ಮ ವನಮಾಲಾ ವಿಭೂಷಿತಂ ನೂಪುರೈರ್ವಿಲಸತ್ಪಾದಂ ಕೌಸ್ತುಭ ಪ್ರಭಯಾಯುತಂ ದ್ಯುಮತ್ ಕಿರೀಟ ಕಟಕ ಕಟಿಸೂತ್ರಾಂಗದಾಯುತಾಂ ಸರ್ವಾಂಗ ಸುಂದರಂ ಹೃದಯಂ ಪ್ರಸಾದ ಸುಮುಖೇ ಕ್ಷಣಂ ಸುಕುಮಾರಮಭಿಧ್ಯಾಯೇತ್ ಸರ್ವಾಂಗೇಶು ಮನೋದಧತ್. ಸರ್ವಾಂಗ ಸುಂದರನಾಗಿ ಕುಂದು ಕೊರತೆಗಳಿಲ್ಲದಿರುವ ಅವಯವಗಳನ್ನು ಹೊಂದಿರುವವನಾಗಿ ನನ್ನನ್ನು ಭಾವಿಸಿಕೊಳ್ಳಬೇಕು. ಪ್ರಶಾಂತವಾದ ಮತ್ತು ಸುಂದರವಾದ ಮುಖವಿರುವವನಂತೆ ನನ್ನನ್ನು ಭಾವಿಸಿಕೊಳ್ಳಬೇಕು. ನೀಳವಾಗಿಯೂ ಸುಂದರವಾಗಿಯೂ ಇರುವ ನಾಲ್ಕು ತೋಳುಗಳನ್ನು ಹೊಂದಿರುವವನನ್ನಾಗಿ ನನ್ನನ್ನು ಹೃದಯ ಕಮಲ ಮಧ್ಯದಲ್ಲಿರುವ ಅಗ್ನಿಮಂಡಲದಲ್ಲಿರುವಂತೆ ಭಾವಿಸಿಕೊಳ್ಳಬೇಕು. ಕಡು ಚೆಲುವಾದ ಮತ್ತು ಸುಂದರವಾದ ಕಂಠವಿರುವವನನ್ನಾಗಿಯೂ ಸುಂದರವಾದ ಕೆನ್ನೆಗಳು ಮತ್ತು ಶುಭ್ರವಾದ ನಗೆಯುಳ್ಳವನನ್ನಾಗಿಯೂ ನನ್ನನ್ನು ಭಾವಿಸಿಕೊಳ್ಳಬೇಕು. ಸಮಾನವಾದ ಕಿವಿಗಳಲ್ಲಿ ಧರಿಸಲ್ಪಟ್ಟ ಸತ್ಯಂತ ಪ್ರಕಾಶಮಾನವಾದ ಕರ್ಣ ಕುಂಡಲಗಳುಳ್ಳವನೆಂದು ಭಾವಿಸಬೇಕು. ಪೀತಾಂಬರವನ್ನು ಧರಿಸಿರುವವನನ್ನಾಗಿ, ಮೇಘದಂತೆ ಶ್ಯಾಮಲ ವರ್ಣನಾಗಿರುವಂತೆಯೂ, ಶ್ರೀವತ್ಸ ಚಿಹ್ನೆಯಿಂದ ಕೂಡಿರುವವನಂತೆಯೂ, ವಕ್ಷಸ್ಥಳದಲ್ಲಿ ಲಕ್ಷ್ಮೀದೇವಿಯನ್ನು ಧರಿಸಿರುವವನಂತೆಯೂ ನನ್ನನ್ನು ಭಾವಿಸಿಕೊಳ್ಳಬೇಕು. ನಾಲ್ಕು ಕೈಗಳಲ್ಲಿಯೂ ಅನುಕ್ರಮವಾಗಿ ಶಂಖ, ಚಕ್ರ, ಗದೆ, ಪದ್ಮಗಳನ್ನು ಹಿಡಿದು ವನಮಾಲೆಯನ್ನು ಧರಿಸಿರುವವನೆಂದು ನನ್ನನ್ನು ಭಾವಿಸಿಕೊಳ್ಳಬೇಕು. ಕಾಲಂದುಗೆಗಳಿಂದ ಕೂಡಿ ರಮಣೀಯವಾಗಿ ಕಾಣುವ ಪಾದಗಳುಳ್ಳವನೆಂದು ಭಾವಿಸಬೇಕು. ಕಂಠದಲ್ಲಿ ಧರಿಸಿರುವ ಕೌಸ್ತುಭ ಮಣಿಯ ಪ್ರಭೆಯಿಂದ ಯುಕ್ತನಾಗಿರುವನೆಂದು ಭಾವಿಸಬೇಕು. ಥಳಥಳಿಸುವ ಕಿರೀಟದಿಂದಲೂ, ಕೈ ಬಳೆಗಳಿಂದಲೂ, ಉಡಿದಾರದಿಂದಲೂ, ತೋಳ್ಬಳೆಗಳಿಂದಲೂ ಸಮಲಂಕೃತನಾಗಿರುವವನೆಂದು ಭಾವಿಸಿಕೊಳ್ಳಬೇಕು. ಸರ್ವಾಂಗ ಸುಂದರನಾಗಿ, ಆಹ್ಲಾದಕರನಾಗಿ, ಪ್ರಸನ್ನವಾದ ಮುಖದಿಂದಲೂ ಮತ್ತು ನೋಟದಿಂದಲೂ ಕೂಡಿರುವವನನ್ನಾಗಿಯೂ ಭಾವಿಸಿಕೊಳ್ಳಬೇಕು. ಸುಂದರವಾದ ಮತ್ತು ಕಡು ಚೆಲುವನಾದ ಕುಮಾರನೆಂದು ನನ್ನನ್ನು ಭಾವಿಸಿಕೊಂಡು ಮೇಲೆ ವಿವರಿಸಿದ ಎಲ್ಲ ಅಂಗಗಳಲ್ಲಿಯೂ ಮನಸ್ಸನ್ನು ಕೇಂದ್ರೀಕರಿಸಿ ಧ್ಯಾನ ಮಾಡಬೇಕು. ಇಂದ್ರಿಯಾಣೇಂದ್ರಿಯಾರ್ಥೇಭ್ಯೋ ಮನಸಾ ಕೃಷ್ಯ ತನ್ಮನಃ ಬುದ್ಧ್ಯಾ ಸಾರಥಿನಾ ಧೀರ ಪ್ರಣಯೇನ್ ಮಯಿ ಸರ್ವತಃ. ಮನಸ್ಸಿನ ಮೂಲಕವಾಗಿ ಇಂದ್ರಿಯಗಳನ್ನು ವಿಷಯಗಳಿಂದ ಹಿಂದಕ್ಕೆ ತೆಗೆದುಕೊಳ್ಳಬೇಕು. ಇಂದ್ರಿಯಗಳಲ್ಲಿ ವಿಷಯಗಳಿಲ್ಲದಿದ್ದರೆ ಮನಸ್ಸಿನಲ್ಲೂ ವಿಷಯಗಳು ಇರುವುದಿಲ್ಲ. ಅಂತಹ ನಿರ್ವಿಷಯವಾದ ಮನಸ್ಸನ್ನು ಬುದ್ಧಿ ಎಂಬ ಸಾರಥಿಯ ಮೂಲಕವಾಗಿ ನನ್ನಲ್ಲಿ ಸರ್ವ ಪ್ರಕಾರದಿಂದಲೂ ನೆಲೆಗೊಳಿಸಬೇಕು. ತತ್ಸರ್ವ ವ್ಯಾಪಕಂ ಚಿತ್ತ ಮಾಕೃಷ್ಯ ಮಾಕೃಷೈರ್ ಕತ್ರ ಧಾರಯೇತ್ ನಾನ್ಯಾನಿ ಚಿಂತೆಯೇದ್ ಭೂಯ ಸುಸ್ಮಿತಂ ಭಾವಯೇನ್ಮುಖಂ. ನನ್ನ ಸರ್ವಾಂಗಗಳಲ್ಲಿಯೂ ವ್ಯಾಪಿಸಿದ್ದ ಚಿತ್ತವನ್ನು ಅನುಕ್ರಮವಾಗಿ ಒಂದೊಂದೇ ಅಂಗಗಳಿಂದ ಹಿಂದಕ್ಕೆ ತೆಗೆದುಕೊಳ್ಳುತ್ತಾ ಪುನಃ ಬೇರೆ ಯಾವ ಅಂಗಗಳನ್ನು ಧ್ಯಾನಿಸ ಹೋಗದೆ ಅಂತಿಮವಾಗಿ ಕಿರುನಗೆಯಿಂದ ಕೂಡಿದ ನನ್ನ ಸುಂದರ ಮುಖಾರವಿಂದ ಒಂದನ್ನೇ ಸತತವಾಗಿ ಹೃದಯ ಕಮಲದಲ್ಲಿರುವ ಅಗ್ನಿಮಂಡಲದಲ್ಲಿ ಧ್ಯಾನ ಮಾಡಬೇಕು. ತತ್ರ ಲಬ್ಧ ಪದಂ ಚಿತ್ತಮಾಕೃಷ್ಯ ವ್ಯೋಮ್ನಿ ಧಾರಯೇತ್ ತಚ್ಚ ತ್ಯಕ್ತ್ವಾ ಮದಾರೋಹೋ ನ ಕಿಂಚಿದಪಿ ಚಿಂತೆಯೇತ್. ಮನಸ್ಸು ಕಿರುನಗೆಯ ಮುಖಕಮಲದಲ್ಲಿ ಸುಸ್ಥಿರವಾಗಿ ನಿಂತರೆ ಆ ಮನಸ್ಸನ್ನು ಅಲ್ಲಿಂದ ಸೆಳೆದು ಅವ್ಯಕ್ತವಾದ ಆಕಾಶದಲ್ಲಿ ನೆಲೆಗೊಳಿಸಬೇಕು. ಕಡೆಯದಾಗಿ ಅದನ್ನು ತ್ಯಜಿಸಿ ಬೇರೆ ಯಾವುದನ್ನು ಚಿಂತಿಸ ಹೋಗದೆ ಶುದ್ಧ ಬ್ರಹ್ಮ ಸ್ವರೂಪವಾದ ನನ್ನಲ್ಲಿ ವಿಲೀನಗೊಳಿಸಬೇಕು. ಏವಂ ಸಮಾಹಿತ ಮತಿರ್ಮಾಮೇವಾತ್ಮನಮಾತ್ಮನಿ ವಿಚಷ್ಟೇ ಮಯಿ ಸರ್ವಾತ್ಮನ್ ಜ್ಯೋತಿರ್ಜ್ಯೋತಿಷಿ ಸಂಯುತಂ. ಹೀಗೆ ಸಮಾಧಿನಿಷ್ಠನಾದ ಪುರುಷನು ದೀಪವು ದೀಪದಲ್ಲಿ ಸೇರುವೆಯನ್ನು ಪಡೆಯುವಂತೆ ನನ್ನನ್ನು ತನ್ನಲ್ಲಿಯೂ ತನ್ನನ್ನು ಸರ್ವಾತ್ಮನಾದ ನನ್ನಲ್ಲಿಯೂ ಸೇರಿಸಿಕೊಳ್ಳುವನು.
ಧ್ಯಾನೇನೇತ್ಥಂ ಸುತೀರ್ವೇಣ ಯುಂಜತೋ ಯೋಗಿನೋ ಮನಃ ಸಂಯಾಸತ್ಯಾಶು ನಿರ್ವಾಣಂ ದ್ರವ್ಯಜ್ಞಾನ ಕ್ರಿಯಾಭ್ರಮಃ. ಯಾವ ಯೋಗಿಯು ಹೀಗೆ ತೀವ್ರತರವಾದ ಭಕ್ತಿಯೋಗದ ಮೂಲಕವಾಗಿ ನನ್ನಲ್ಲಿಯೇ ತನ್ನ ಮನಸ್ಸನ್ನು ಸೇರಿಸಿಬಿಡುವನೋ ಅಂತಹವನ ಚಿತ್ತವು ವಸ್ತುವಿನ ಅನೇಕತೆ, ಅದಕ್ಕೆ ಸಂಬಂಧಿಸಿದ ಜ್ಞಾನ, ಅದರ ಪ್ರಾಪ್ತಿಗಾಗಿ ಮಾಡುವ ಕರ್ಮಗಳು ಇವೆಲ್ಲದರಿಂದಲೂ ನಿವೃತ್ತವಾಗಿ ಶಾಂತಿಯನ್ನು ಹೊಂದುತ್ತದೆ ಎಂದು ಶ್ರೀಕೃಷ್ಣನು ಉದ್ಧವನಿಗೆ ಹೇಳುವಲ್ಲಿಗೆ ಮಹಾಪುರಾಣವು ಪಾರಮಹಂಸ ಸಂಹಿತೆಯೂ ಆಗಿರುವ ಶ್ರೀಮದ್ ಭಾಗವತದಲ್ಲಿ ಏಕಾದಶ ಸ್ಕಂದದ ಹದಿನಾಲ್ಕನೆಯ ಅಧ್ಯಾಯವು ಮುಗಿಯಿತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.